ಪ್ರತಿ ವಿಚಾರದಲ್ಲೂ ಮುಖ್ಯ ಅಲ್ಲ,
ಒಂದು ನಿಮಿಷ ತಾಳಪ್ಪ, ನಾನು ಅದನ್ನು ಹೇಳಬೇಕಾದ್ರೆ ಒಂದು ಗಂಟೆ ಹೇಳ್ತೀನಿ. ಇದನ್ನೆಲ್ಲ ಬಿಡ್ತೀರ, ಅದನ್ನು ಇಟ್ಕೋತೀನಿ.
ಇಲ್ಲ ಇಲ್ಲ
ನೀವು ಮಾಡೋದು ಹೆಂಗೆ ಅಂದರೆ ಅದನ್ನು ಇನ್ನೊಂದು ಸರಿ ಮಾತಾಡ್ತೀನಿ.
ಇಲ್ಲ ಇಲ್ಲ, ಸೆಷನ್ ಅಲ್ಲಿ ಭಾರಿ ಚರ್ಚೆ ಆಯ್ತು.
ಒಂದು ನಿಮಿಷ ತಾಳಿ, ಇವಾಗ ಇಲ್ಲಿ ಅಲ್ಲೆಲ್ಲ ಮುಗಿದ ಮೇಲೆ ಅದನ್ನು ಮಾತಾಡ್ತೀನಿ.
ಅಲ್ಲ ಸರ್, ಈಗ ಪ್ರತಿ ವಿಚಾರದಲ್ಲೂ ಈಗ ಮುಖ್ಯಮಂತ್ರಿಗಳು ಜಾತಿ ವಿಚಾರ ತಗೊಂಡ್ಬರ್ತಾರೆ, ನನಗೆ ಇದು ಮಾಡ್ತಾ ಇದ್ದಾರೆ, ತುಳಿತಾ ಇದ್ದಾರೆ.
ನೋಡ್ರಪ್ಪ, ಒಂದು Siddaramaiah ನವರು ಕಳೆದೋಗವ್ರೆ, Siddaramaiah ನವರು ಇಲ್ಲ. ಹಳೆ ನಾನು ಅವ್ರ ಜೊತೆಲಿ ಮಂತ್ರಿ ಆಗೋ ಕೆಲಸ ಮಾಡಿದ್ದೀನಿ. Siddaramaiah ನವ್ರ ಜೊತೆಲಿ MLAನೂ ಆಗಿದ್ದೀನಿ, ಮಂತ್ರಿನೂ ಆಗಿದ್ದೀನಿ. ಆ Siddaramaiah ನವರು ಇವತ್ತಿಲ್ಲ. ಇವತ್ತಿರೋ Siddaramaiah ನವರು ನನಗೆ ಒಂದು ರೀತಿ ಅನುಮಾನ ಆಗಿದೆ. ಒಂದು ವಾಸ್ತವಾಂಶ ಇದೆಯಲ್ಲ, ಯಾರೂ ಏನು ಮುಚ್ಚಾಕೋಕ್ಕಾಗೋದಿಲ್ಲ. ಮತ್ತು ಎರಡನೇದು, ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿಯುತ್ತದೆ ಅಂತ ಯಾರು ಅರ್ಥ ಮಾಡ್ಕೊಳ್ಳೋದು, ಅವ್ರು ಅರ್ಥ ಮಾಡ್ಕೋಬೇಕು. ಬೇರೆಯವ್ರ ಬಗ್ಗೆ ಯಾವ ರೀತಿ ನಡ್ಕೊಂಡ್ರು, ಏನಾಯಿತು ಎತ್ತಾಯಿತು ಅನ್ನೋದಕ್ಕಿಂತ ಹೆಚ್ಚಾಗಿ Siddaramaiah ನವ್ರು ಇವರೇನ ಅನ್ನೋ ಒಂದು ಸಂಶಯಾಶ್ರಯ ಒಂದು ವ್ಯವಸ್ಥೆ ನನಗಾಗಿದೆ. ಅದಕ್ಕೆ ಅವರು ಅದನ್ನು ತಿದ್ದುಕೊಂಡು ಜನರಿಗೆ ವಾಸ್ತವಾಂಶ ಏನು ಅಂತ ತಿಳಿಸಿದ್ರೆ ಅವ್ರು ಹಳೆ Siddaramaiah ನವ್ರು ಆಯ್ತಾರೆ.
ಸರ್, ವಂದೇ ಮಾತರಂ ಎಕ್ಸ್ಪ್ರೆಸ್ ಇದೆಯಲ್ಲ ಸರ್?
ಪ್ರತಿ ವಿಚಾರದಲ್ಲೂ ಮುಖ್ಯ ಅಲ್ಲ,
ಒಂದು ನಿಮಿಷ ತಾಳಪ್ಪ, ನಾನು ಅದನ್ನು ಹೇಳಬೇಕಾದ್ರೆ ಒಂದು ಗಂಟೆ ಹೇಳ್ತೀನಿ. ಇದನ್ನೆಲ್ಲ ಬಿಡ್ತೀರ, ಅದನ್ನು ಇಟ್ಕೋತೀನಿ.
ಇಲ್ಲ ಇಲ್ಲ
ನೀವು ಮಾಡೋದು ಹೆಂಗೆ ಅಂದರೆ ಅದನ್ನು ಇನ್ನೊಂದು ಸರಿ ಮಾತಾಡ್ತೀನಿ.
ಇಲ್ಲ ಇಲ್ಲ, ಸೆಷನ್ ಅಲ್ಲಿ ಭಾರಿ ಚರ್ಚೆ ಆಯ್ತು.
ಒಂದು ನಿಮಿಷ ತಾಳಿ, ಇವಾಗ ಇಲ್ಲಿ ಅಲ್ಲೆಲ್ಲ ಮುಗಿದ ಮೇಲೆ ಅದನ್ನು ಮಾತಾಡ್ತೀನಿ.
ಅಲ್ಲ ಸರ್, ಈಗ ಪ್ರತಿ ವಿಚಾರದಲ್ಲೂ ಈಗ ಮುಖ್ಯಮಂತ್ರಿಗಳು ಜಾತಿ ವಿಚಾರ ತಗೊಂಡ್ಬರ್ತಾರೆ, ನನಗೆ ಇದು ಮಾಡ್ತಾ ಇದ್ದಾರೆ, ತುಳಿತಾ ಇದ್ದಾರೆ.
ನೋಡ್ರಪ್ಪ, ಒಂದು Siddaramaiah ನವರು ಕಳೆದೋಗವ್ರೆ, Siddaramaiah ನವರು ಇಲ್ಲ. ಹಳೆ ನಾನು ಅವ್ರ ಜೊತೆಲಿ ಮಂತ್ರಿ ಆಗೋ ಕೆಲಸ ಮಾಡಿದ್ದೀನಿ. Siddaramaiah ನವ್ರ ಜೊತೆಲಿ MLAನೂ ಆಗಿದ್ದೀನಿ, ಮಂತ್ರಿನೂ ಆಗಿದ್ದೀನಿ. ಆ Siddaramaiah ನವರು ಇವತ್ತಿಲ್ಲ. ಇವತ್ತಿರೋ Siddaramaiah ನವರು ನನಗೆ ಒಂದು ರೀತಿ ಅನುಮಾನ ಆಗಿದೆ. ಒಂದು ವಾಸ್ತವಾಂಶ ಇದೆಯಲ್ಲ, ಯಾರೂ ಏನು ಮುಚ್ಚಾಕೋಕ್ಕಾಗೋದಿಲ್ಲ. ಮತ್ತು ಎರಡನೇದು, ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿಯುತ್ತದೆ ಅಂತ ಯಾರು ಅರ್ಥ ಮಾಡ್ಕೊಳ್ಳೋದು, ಅವ್ರು ಅರ್ಥ ಮಾಡ್ಕೋಬೇಕು. ಬೇರೆಯವ್ರ ಬಗ್ಗೆ ಯಾವ ರೀತಿ ನಡ್ಕೊಂಡ್ರು, ಏನಾಯಿತು ಎತ್ತಾಯಿತು ಅನ್ನೋದಕ್ಕಿಂತ ಹೆಚ್ಚಾಗಿ Siddaramaiah ನವ್ರು ಇವರೇನ ಅನ್ನೋ ಒಂದು ಸಂಶಯಾಶ್ರಯ ಒಂದು ವ್ಯವಸ್ಥೆ ನನಗಾಗಿದೆ. ಅದಕ್ಕೆ ಅವರು ಅದನ್ನು ತಿದ್ದುಕೊಂಡು ಜನರಿಗೆ ವಾಸ್ತವಾಂಶ ಏನು ಅಂತ ತಿಳಿಸಿದ್ರೆ ಅವ್ರು ಹಳೆ Siddaramaiah ನವ್ರು ಆಯ್ತಾರೆ.
ಸರ್, ವಂದೇ ಮಾತರಂ ಎಕ್ಸ್ಪ್ರೆಸ್ ಇದೆಯಲ್ಲ ಸರ್, ಅದರಲ್ಲಿ.